ದತ್ತ ಪೀಠ ಮುಕ್ತಿ ಹೋರಾಟ ಸಮಿತಿಯಿಂದ ಗುರುವಾರ ವಿರಾಟ್ ಹಿಂದೂ ಸಮಾಜೋತ್ಸವ ಹಾಗೂ ಬೃಹತ್ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಬೃಹತ್ ಕಾರ್ಯಕ್ರಮಕ್ಕೆ ಸಮಸ್ತ ಹಿಂದೂ ಬಾಂಧವರು ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಬೇಕೆಂದು ಹಿಂದೂ ಮುಖಂಡ ಕೌಶಿಕ್ ಮನವಿ ಮಾಡಿದ್ದಾರೆ.
ಮಂಗಳವಾರ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಕಲೇಶ್ವರ ಸ್ವಾಮಿ ದೇವಸ್ಥಾನದಿಂದ ಗುರುವೇಗೌಡ ಕಲ್ಯಾಣ ಮಂಟಪದವರೆಗೆ ಜನವರಿ 9ರ ಗುರುವಾರದಂದು ಸಂಜೆ 4:30ಕ್ಕೆ ಸಕಲೇಶಪುರದಲ್ಲಿ ನಡೆಯುತ್ತಿರುವ ಲ್ಯಾಂಡ್ ಜಿಹಾದ್, ಮತಾಂಧರ ಅಟ್ಟಹಾಸ, ಗೋವುಗಳ ಕಳ್ಳ ಸಾಗಣೆ, ಲವ್ ಜಿಹಾದ್, ಗೋಮಾಂಸ ಪ್ಯಾಕೆಟ್ ಮಾಡಿ ಮಾರಾಟ ಮಾಡುತ್ತಿರುವುದು, ಮಲ್ಲಮ್ಮನ ಬೀದಿಯ ಶಿವು ಎಂಬುವರ ಹೋಟೆಲ್ನಲ್ಲಿ ಬನ್ ತಯಾರಿಕೆ ಮಾಡುವ ಮೈದಾ ಹಿಟ್ಟಿಗೆ ಮೂತ್ರ ವಿಸರ್ಜನೆ ಮಾಡಿ ವಿಕೃತಿ ಮೆರೆದಂತಹ ಘಟನೆಗಳ ಬಗ್ಗೆ ಹಿಂದೂ ಸಮಾಜದಲ್ಲಿ ಜಾಗೃತಿಗೋಸ್ಕರ ದತ್ತಪೀಠ ಮುಕ್ತಿ ಹೋರಾಟ ಸಮಿತಿಯಿಂದ ವಿರಾಟ್ ಹಿಂದೂ ಸಮಾಜೋತ್ಸವ ಹಾಗೂ ಶೋಭಾಯಾತ್ರೆ ನಡೆಸಲಾಗುವುದು ಎಂದರು. ಈ ಕಾರ್ಯಕ್ರಮದಲ್ಲಿ ತೆಂಕಲಗೂಡು ಮಠದ ಶ್ರೀ ಚನ್ನಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಹಾಗೂ ಶ್ರೀಮನ್ ರಂಭಾಪುರಿ ಆಲೂರಿನ ಕಾರ್ಜುವಳ್ಳಿ ಶಾಖಾ ಮಠದ ಶ್ರೀ ಸದಾಶಿವ ಶಿವಾಚಾರ್ಯ ಸ್ವಾಮೀಜಿಗಳು ಆಶೀರ್ವಚನ ನೀಡಲಿದ್ದಾರೆ. ದಿಕ್ಸೂಚಿ ಭಾಷಣವನ್ನು ಶ್ರೀ ರಾಮಸೇನಾ ಸಂಸ್ಥಾಪಕರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಪ್ರಮೋದ್ ಮುತಾಲಿಕ್ ಜಿ ಮಾಡಲಿದ್ದಾರೆ. ಗೌರವ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರಾದ ಸಿಮೆಂಟ್ ಮಂಜುನಾಥ್ ವಹಿಸಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಶಾಂತ್ ಹುರುಡಿ ವಹಿಸಲಿದ್ದು, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಚಂಚಲಾ ಕುಮಾರಸ್ವಾಮಿ, ವಿಶೇಷ ಆಹ್ವಾನಿತರಾಗಿ ಕಾಫಿ ಬೆಳೆಗಾರರಾದ ಶಿವಪ್ಪಗೌಡ ಮತ್ತು ಯಸಳೂರು ಹೋಬಳಿ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಸಮಾಜ ಸೇವಕರಾದ ಗಂಗಾಧರ್ ಎಡಕೇರಿ ವಹಿಸಲಿದ್ದು, ಶೋಭಾಯಾತ್ರೆಯನ್ನು ಕಸಬಾ ಹೋಬಳಿ ಬೆಳೆಗಾರರ ಸಂಘದ ಮಾಜಿ ಕಾರ್ಯದರ್ಶಿ ಮದನ್ ಉದ್ಘಾಟಿಸಲಿದ್ದಾರೆ. ಗೌರವ ಆಹ್ವಾನಿತರಾಗಿ ಸಮಾಜ ಸೇವಕರಾದ ಶ್ರೀ ನಾಗರಾಜ್ ಕಟ್ಟೆಗದ್ದೆ ಪಾಲ್ಗೊಳ್ಳುವರು. ಶೋಭಾಯಾತ್ರೆಯಲ್ಲಿ ಡೊಳ್ಳು ಕುಣಿತ, ತಮಟೆ, ವಾದ್ಯ, ವೀರಗಾಸೆ, ವಿವಿಧ ಕಲಾ ತಂಡಗಳು ಭಾಗವಹಿಸಲಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಮಾಧ್ಯಮದ ಮೂಲಕ ಮನವಿ ಮಾಡುತ್ತಿದ್ದೇವೆ ಎಂದರು.
ಕಾರ್ಯದರ್ಶಿಗಳು ಇವರು ಸಹ ನಮ್ಮ ಜೊತೆ ಇರ್ತಾರೆ. ಮತ್ತೆ ಕಟ್ಟೆಗದ್ದೆ ನಾಗರಾಜ್ ಅವರು ಸಮಾಜ ಸೇವಕರು ಹಾಗೂ ಮಗ್ಗೆ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳು, ಇವರು ಸಹ ನಮ್ಮ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ಇರ್ತಾರೆ. ಸಮಯ ಹೇಳ್ಬಿಡ್ಲ, ಶೋಭಾಯಾತ್ರೆ ಎಷ್ಟು ಗಂಟೆಗೆ ಹೊರಡುತ್ತೆ?
ಏನು ಗೊತ್ತಾ, ಈಗ ಸಮಯ ಹೇಳ್ಬೋದು. ಈ ಕಾರ್ಯಕ್ರಮಕ್ಕೆ ಸಮಸ್ತ ಎಲ್ಲರೂ ಬಂದು ಸಹಕರಿಸಬೇಕು ಅಂತ ಲಾಸ್ಟ್ ಕನ್ಕ್ಲೂಡ್ ಮಾಡ್ಬಿಟ್ಟು
ಇನ್ನೊಂದು ವಿಚಾರ ಹೇಳ್ತೀನಿ, ಸಕಲೇಶಪುರದಲ್ಲಿ ಆಗ್ತಿರುವಂಥ ವಿಚಾರಗಳು ಯಾಕೆ ಜೋಡಿಸ್ಬೇಕು ಅಂತ ಹೇಳಿ. ವಿರಾಟ್ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವು ಸಕಲೇಶಪುರದಲ್ಲಿ ದಿನಾಂಕ 9/1/2025ರಂದು ನಡೆಯಲಿದ್ದು, ಸಕಲೇಶಪುರದಲ್ಲಿ ನಡೆಯುತ್ತಿರ್ತಕ್ಕಂತಹ ಲ್ಯಾಂಡ್ ಜಿಹಾದ್ ಆಗಿರ್ಬೋದು, ಮತಾಂಧರ ಅಟ್ಟಹಾಸ, ಗೋವುಗಳ ಕಳ್ಳ ಸಾಗಾಣಿಕೆ, ಲವ್ ಜಿಹಾದ್, ಗೋಮಾಂಸ ಪ್ಯಾಕೆಟ್ಗಳನ್ನು ಮಾಡಿ ಮಾರಾಟ ಮಾಡುತ್ತಿರುವುದು ಎಗ್ಗಿಲ್ಲದೆ ನಡೀತಿದೆ. ಅದೇ ರೀತಿಯಾಗಿ ಮೊನ್ನೆ ನಡೆದಂಥ ಸಕಲೇಶಪುರದ ಮಲ್ಲಮ್ಮ ಬೀದಿಯಲ್ಲಿ ಇರ್ತಕ್ಕಂಥ ಸಣ್ಣ ಕ್ಯಾಂಟೀನ್ನಲ್ಲಿ ಬನ್ಸ್ ಮಾಡಿ ಮಾರಾಟ ಮಾಡ್ತಿರೋ ಶಿವು ಎಂಬುವನ ಹೋಟೆಲ್ನಲ್ಲಿ ಬನ್ಸ್ ತಯಾರಿ ಮಾಡುವ ಮೈದಾ ಹಿಟ್ಟಿಗೆ ಮೂತ್ರ ವಿಸರ್ಜನೆ ಮಾಡಿ ವಿಕೃತಿ ಮೆರೆದಿರುವುದು ಇಡೀ ಹಿಂದೂ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಸ್ನೇಹಿತ ಎಂದವನೇ ಎಂದವನೇ ಮೂತ್ರ ವಿಸರ್ಜನೆ ಮಾಡುತ್ತಾನೆ ಎಂದರೆ ಮುಸ್ಲಿಂ ಹೋಟೆಲ್ಗಳಲ್ಲಿ ಯಾವ ರೀತಿ ವಿಕೃತಿ ಮೆರೆಯಬಹುದು ಎಂಬುದು ಹಿಂದೂ ಸಮಾಜ ಅರಿಯಬೇಕಾಗಿದೆ.
2003ರ ಡಿಸೆಂಬರ್ ತಿಂಗಳಲ್ಲಿ ಮಾನ್ಯ ಪ್ರಮೋದ್ ಮುತಾಲಿಕ್ ಅವರು ಇದೇ ಸಕಲೇಶಪುರದಲ್ಲಿ ದತ್ತ ರಥಯಾತ್ರೆ ನಡೆಸಿ ಹಿಂದೂ ಸಮಾಜ ಮತ್ತು ವಿಶೇಷವಾಗಿ ಸಕಲೇಶಪುರದ ಯುವಕರಲ್ಲಿ ಹಿಂದುತ್ವದ ಕಿಚ್ಚು ಹಬ್ಬಿಸಿದ್ದವರು ಪ್ರಮೋದ್ ಮುತಾಲಿಕ್ ಜಿ. ಈ ಎಲ್ಲ ಸಮಸ್ಯೆಗಳನ್ನು ಒಗ್ಗಟ್ಟಾಗಿ ಸಕಲೇಶಪುರದ ಜನರು ಎದುರಿಸಬೇಕಾಗಿದ್ದು, ಹಾಗಾಗಿ ಸಕಲೇಶಪುರದ ಮಹಾಜನತೆ ಜಾತಿ, ಮತ, ಪಂಥ ಬಿಟ್ಟು ಈ ಶೋಭಾಯಾತ್ರೆಗೆ ಮತ್ತು ಧಾರ್ಮಿಕ ಸಭೆಯಲ್ಲಿ ಪಾಲ್ಗೊಂಡು ವಿರಾಟ್ ಹಿಂದೂ ಶಕ್ತಿ ಪ್ರದರ್ಶನ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮನವಿ ಮೂಲಕ ಕೇಳಿಕೊಳ್ಳುತ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ರಾಮದೂತ ಹಿಂದೂ ಮಹಾಗಣಪತಿ ಸಮಿತಿ ಸಂಚಾಲಕ ಪ್ರದೀಪ್ ಪೂಜಾರಿ, ದತ್ತಪೀಠ ಹೋರಾಟ ಸಮಿತಿ ಸಂಚಾಲಕ ಶಿವಜಿಪ್ಪಿ, ಸಹ ಸಂಚಾಲಕ ನಿಖಿಲ್ ಬೆಳಗೋಡು, ನಗರ ಸಂಚಾಲಕ ಮನು ಉಪಸ್ಥಿತರಿದ್ದರು. MB Umesh, TV 46 Malenadu news, Sakleshpur.